ಅಂಜಲಿಲ್ಲ, ಯಾವತ್ತಿಗೂ ಬಗ್ಗಲಿಲ್ಲ, ಯಾರಿಗೂ ಜಗ್ಲಿಲ್ಲ. ಇಲ್ಲೇ ಹುಟ್ಟಿ ಇಲ್ಲೇ ಬೆಳೆದು ನಿಯತ್ತಾಗಿ ಇಲ್ಲೇ ದುಡಿದು ಊರುದ್ಧಾರ ಮಾಡೋರು ನಾವು ಪಕ್ಕಾ ಲೋಕಲ್ಸು. ಎಷ್ಟೇ ಸಾಹುಕಾರ ಇದ್ರು ಊರಿಗೂರೇ ಕೊಂಡ್ಕೊಂಡಿದ್ರು ನನ್ನ ಪ್ರೀತಿಸೋರು ಮಾತ್ರ ನಂಗೆ ಸೆಲೆಬ್ರಿಟೀಸು. ವಾ, ಈ ಲೈನ್ ತುಂಬಾ ಚೆನ್ನಾಗಿದೆ. ನಮಸ್ಕಾರ ಕರ್ನಾಟಕ. ಇದೀಗ ಡೆವಿಲ್ ಸಾಂಗ್ ಬಿಡುಗಡೆಯಾಗಿದೆ. ಆ ಡೆವಿಲ್ ಸಾಂಗ್ನಿಂದ ಒಂದು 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 ಸಂದೇಶ ಹೋಗಿದೆ, ಇದ್ರೆ ನೆಮ್ಮದಿಯಾಗಿರ್ಬೇಕೆನ್ನುವಂಥದ್ದು. ಈ ಇದ್ರೆ ನೆಮ್ಮದಿಯಾಗಿರ್ಬೇಕೆನ್ನುವಂಥ ಹಾಡು ಬಹಳ ಕುತೂಹಲಕಾರಿಯಾದಂಥ ವಿಷಯವನ್ನು ಹೊರಹಾಕಿದೆ. ಆ ವಿಷಯದಲ್ಲಿ ಈ ಒಂದು ದರ್ಶನ್ ವಿಚಾರವಾಗಿ ಇಷ್ಟು ದಿನಗಳವಾಗಿ ಇಷ್ಟು ದಿನಗಳವರೆಗೆ ನಡೆದಿರುವಂತಹ ಒಂದು ಕೊಲೆ ಪ್ರಕರಣದಲ್ಲಿ ಅವರು ಏನು ಭಾಗಿಯಾಗಿದ್ರು ಹಾಗೂ ಅವರನ್ನ ಇತ್ತೀಚೆಗೆ ಮತ್ತೊಮ್ಮೆ ಸುಪ್ರೀಂ ಕೋರ್ಟ್ ಆದೇಶದ ಮುಖಾಂತರ ಅವರನ್ನ ಮತ್ತೊಮ್ಮೆ ಜೈಲಿಗೆ ಕಳಿಸಲಾಯಿತು. ಆ ಅದೊಂದು ಆ ಒಂದು ತನಿಖೆಯಲ್ಲಿ ಇನ್ನೂ ತನಿಖೆ ನಡೀತಾ ಇದೆ. ಆದ್ರೂ ಕೂಡ ಅವರು ಜಾಮೀನುಬದ್ಧವಾಗಿ ಹೊರಗಡೆ ಇದ್ರು. ಅದಾದ ನಂತರ ಸುಪ್ರೀಂ ಕೋರ್ಟ್ ತೆರೆಯ ಮೇರೆಗೆ ಆದೇಶದ ಮೇರೆಗೆ ಮತ್ತೊಮ್ಮೆ ಅವರನ್ನು ಜೈಲಿಗೆ ಕಳಿಸಲಾಗಿದೆ. ಆದ್ರೆ ಅವರ ಪ್ರಕರಣವಾಗಿ ಅವರ ವಿಷಯವಾಗಿ ಮತ್ತೊಂದು ಖುಷಿ ವಿಚಾರ ಏನಪ್ಪಾ ಅಂತಂದ್ರೆ, ಡೆವಿಲ್ ಸಾಂಗ್ ಇದೀಗ ರಿಲೀಸ್ ಆಗಿದೆ. ಅದು ಒಂದೇ ದಿನದಲ್ಲಿ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಒಂದು ಕೋಟಿ ವೀಕ್ಷಣೆಯನ್ನು ಪಡೆದುಕೊಂಡಿದೆ. ವಾ, ಅಬ್ಬಬ್ಬ, ಇಡೀ ಕರ್ನಾಟಕದಲ್ಲಿಯೇ ಒಬ್ಬ ಒಬ್ಬ ನಟನಿಗಿರುವಂತಹ ಕ್ರೇಜ್ ಅದು ಇಪ್ಪತ್ನಾಲ್ಕು ಗಂಟೆಯಲ್ಲಿ ಒಂದು ಕೋಟಿಯನ್ನು ವೀಕ್ಷಣೆ ಪಡೆಯುವುದಾದ್ರೆ ಅದು ಬಹಳ ದೊಡ್ಡದಾಗಿರ್ತಕ್ಕಂಥ ಕ್ರೇಜು. ಮತ್ತೆ ಅಭಿಮಾನಗಳ ಸಂಖ್ಯೆಯಲ್ಲಿ ಕೂಡ ಬಹಳಷ್ಟು ವ್ಯತಿರಿಕ್ತವಾಗಿ ಮತ್ತು ಅವರ ಒಂದು ಅಭಿಮಾನಿಗಳು ಎಷ್ಟರ ಮಟ್ಟಿಗೆ ಅದನ್ನು ಶೇರ್ ಮಾಡಿದರೆ ಅಥವಾ ಎಷ್ಟರ ಮಟ್ಟಿಗೆ ನೋಡಿದ್ದಾರೆ ಅಥವಾ ಅವರಿಗೆ ಅಭಿಮಾನಿಗಳು ಇರುವಂಥದ್ದು ನಿಜವಾ ಸತ್ಯವಾ, ಕೆಲವೊಂದು ಅಪಪ್ರಚಾರಗಳು ಬರ್ತಾ ಇದ್ವು. ಆ ಅಪಪ್ರಚಾರಗಳು ಕೂಡ ಕೂಡ ಇವತ್ತೆಲ್ಲ ಎಲ್ಲ ಸುಳ್ಳಾಗಿದೆ. ಅಂದ್ರೆ ಒಂದು ಕೋಟಿ ವೀಕ್ಷಣೆ ಪಡೆಯುವಂಥದ್ದು ಒಂದು ವಿಡಿಯೋ ಒಂದೇ ದಿನದಲ್ಲಿ ಅಂದ್ರೆ ಅದು ಬಹಳ ಅಚ್ಚರಿಕರ ಆಗಿರ್ತಕ್ಕಂಥ ಸಂಗತಿ, ಅದು ನಮ್ಮ ಕರ್ನಾಟಕದಲ್ಲಿ. ಆ ಒಂದು ಡೆವಿಲ್ ಸಾಂಗ್ನಲ್ಲಿ ಯಾವ ರೀತಿಯ ಸಾಹಿತ್ಯ ಇದೆ, ಅದರ ಮ್ಯೂಸಿಕ್ ಅಜನೀಶ್ ಲೋಕನಾಥ್ ಎನ್ನುವಂಥವರು ಇತ್ತೀಚೆಗೆ ಕಾಂತಾರ ಸಿನಿಮಾದಲ್ಲಿ ಪ್ರಶಸ್ತಿ ಪಡೆದಿರುವಂತಹ ಹಾಗೂ ಕಾಂತಾರ ಸಿನಿಮಾವನ್ನ ಒಂದು ಆ ಪರರಾಷ್ಟ್ರದಲ್ಲಿ ಕೂಡ ಹೆಸರು ಮಾಡಿರ್ತಕ್ಕಂಥ ಒಬ್ಬ ಸಂಗೀತ ಹಿನ್ನೆಲೆ ಗಾಯಕರು ಅಥವಾ ಸಂಗೀತ ಆ, ಸಂಯೋಜಕರು ಅಂತೇಳಿ ಕರಿಬಹುದು. ಅವರು ಒಂದು ಈ ಒಂದು ಇದ್ರೆ ನೆಮ್ಮದಿಯಾಗಿರ್ಬೇಕೆನ್ನುವಂತಹ ಒಂದು ಹಾಡಿಗೆ ಸಂಗೀತವನ್ನು ಮಾಡಿದರೆ ಒಂದು ಒಳ್ಳೆಯ ಸಂಗೀತ ಸಂಯೋಜನೆ ಮಾಡಿದ್ದಾರೆ. ಅದೇ ರೀತಿಯಾಗಿ ಆ ಒಂದು ಹಾಡನ್ನ ಲಿರಿಕ್ಸ್ ಒಂದು ಒಂದಷ್ಟು ಮಟ್ಟಿಗೆ ಚೆನ್ನಾಗಿದೆ. ಆ ಒಂದು ಎಂದು ಒಂದು ಒಂದೆರಡು ಲಿರಿಕ್ಸ್ಗಳಲ್ಲಿ ನಾನು ನಿಮ್ಮ ಮುಂದೆ ಹೇಳಲಿಕ್ಕೆ ಬಯಸ್ತೇನೆ. ನಮ್ಮವರೇನೇ ನಂಗೆ ಬಸ್ಸು, ನಾವು ಬದುಕೋದು ಫಾರ್ the fans, ಕಾಸಾದ್ರೆ ದಾಸ ನಾನು ದೋಸ್ತಿ ನಿಭಾಯಿಸು. ಇನ್ನೊಂದು ಚರಣದಲ್ಲಿ ಬರುತ್ತೆ, ಹಸುವಿದ್ರೆ ಸಾಧನೆ ಮಾಡೋಣ, ಕಷ್ಟಪಡೋರ್ ಕೀರ್ತಿ ನಿಧಾನ, ನಮ್ಮ ಭಾಷೆ ನಮ್ಗೆ ಪ್ರಧಾನ. ಇದು ಏನಪ್ಪಾ ಅಂತಂದ್ರೆ ಹಸುವಿದ್ರೆ ಸಾಧನೆ ಮಾಡೋಣ, ಕಷ್ಟಪಡೋರಿಗೆ ಕೀರ್ತಿ ನಿಧಾನ. ಇದು ಒಳ್ಳೆ ಒಳ್ಳೆ ಒಂದು ಲೈನು. ಈ ವಿಷಯದಲ್ಲಿ ನಾನು ಹಸುವಿದ್ರೆ ಸಾಧನೆ ಮಾಡೋಣ, ಕಷ್ಟಪಡೋರಿಗೆ ಕೀರ್ತಿ ನಿಧಾನ ಎನ್ನುವಂಥದ್ದು ಅವರು ಬೆಳೆದಿರುವಂತಹ ಹಾದಿಯಾಗಿರ್ಬೋದು, ಅಥವಾ ಹಸಿವು ನಾನು ಪಟ್ಕೊಂಡು ಬಂದು ಸಾಧನೆ ಮಾಡಿದೆ ಆದರೆ ಕೀರ್ತಿ ನನಗೆ ನಿಧಾನವಾಗಿ ಸಿಕ್ತು, ಹಾಗೂ ನಮ್ಮ ಭಾಷೆ ನಮಗೆ ಪ್ರಧಾನ. ಅಂದ್ರೆ ನಾನು ಅವ್ರದ್ದು ಒಂದು ಸಂದೇಶ ಏನಪ್ಪಾ ಅಂತಂದ್ರೆ, ನಾನು ಇದೇ ಕರ್ನಾಟಕದಲ್ಲಿದ್ದು ಇದೇ ಕರ್ನಾಟಕದಲ್ಲಿ ಬೆಳೆದಿದ್ದೀನಿ, ಬೇರೊಂದು ಪರದೇಶಕ್ಕೆ ಅಥವಾ ಪರಭಾಷೆಗೆ ನಾನು ಹೋಗಿ ಸಿನಿಮಾ ಮಾಡಿಕೊಡ್ಲಿಲ್ಲ ಎನ್ನುವಂಥ ಸಂದೇಶವನ್ನು ಕೊಡ್ತಾ ಇದ್ದಾರೆ. ಆಗ ನೇರ ನುಡಿಲಿ ಹೇಳ್ತೀನಿ ಕೇಳೋಣ, IdreNemdiyaagirbek, IdreNemdiyaagirbek. ಅಂದ್ರೆ ನೇರ ನುಡಿಲೇ ಹೇಳ್ತೀನಿ ಕೇಳೋಣ. ನಾನು ಯಾವತ್ತಿಗೂ ಕೂಡ ನೇರ ನುಡಿನೇ ನುಡಿತಾ ಇದ್ದೀನಿ, ಯಾರದೇ ಅಂಜಲಿಲ್ಲ, ಯಾವತ್ತಿಗೂ ಬಗ್ಗಲಿಲ್ಲ, ಯಾರಿಗೂ ಜಗ್ಲಿಲ್ಲ. ಅದೇ ರೀತಿ ಇವತ್ತಿಗೂ ಕೂಡ ಹಂಗೆ ಇರ್ತೀನಿ ನಾನು. IdreNemdiyaagirbek, ನನಗೆ ಹೆಂಗ್ ಬರುತ್ತೋ ನಾನು ಹಂಗಿರ್ತೀನಿ, IdreNemdiyaagirbek ಅನ್ನುವಂಥ ಸಂದೇಶವನ್ನು ಮತ್ತೆ ಕೊಡ್ತಾ ಇದ್ದಾರೆ. ಇನ್ನೊಂದು ಪಲ್ಲವಿಯಲ್ಲಿ ಬರುತ್ತೆ ಅಥವಾ ಚರಣದಲ್ಲಿ ಬರುತ್ತೆ. ಕಟ್ಔಟ್ ಅಂದ್ರೆ ನಾನೇ ಅಂತರ್, ದೌಲತ್ತಿಲ್ಲ ನೋ ಚಾನ್ಸ್, ಯಾರಿಗಿಂತ ನಾವೇನ್ ಕಮ್ಮಿ ಅಂತ ಆಗೋ ನೀ ಅಡ್ವಾನ್ಸ್, ಇಲ್ಲೇ ಹುಟ್ಟಿ ಇಲ್ಲೇ ಬೆಳೆದು ನಿಯತ್ತಾಗಿ ಇಲ್ಲೇ ದುಡಿದು ಊರುದ್ಧಾರ ಮಾಡೋರು ನಾವು ಪಕ್ಕಾ ಲೋಕಲ್ಸು, ಎಷ್ಟೇ ಸಾಹುಕಾರ ಇದ್ರು ಊರುಗೂರೇ ಕೊಂಡ್ಕೊಂಡಿದ್ರು ನನ್ನ ಪ್ರೀತಿಸೋರು ಮಾತ್ರ ನಂಗೆ ಸೆಲೆಬ್ರಿಟೀಸು. ವಾ, ಈ ಲೈನ್ ತುಂಬಾ ಚೆನ್ನಾಗಿದೆ. ಇಲ್ಲೇ ಹುಟ್ಟಿ ಇಲ್ಲೇ ಬೆಳೆದು ಇಲ್ಲೇ ದುಡಿದು ಊರುದ್ಧಾರ ಮಾಡೋರು ನಾವು ಪಕ್ಕಾ ಲೋಕಲ್ಸು. ಅಂದ್ರೆ ನಾವು ಇಲ್ಲೇ ಇರೋರು, ಇಲ್ಲೇ ಸಿನಿಮಾ ಮಾಡೋರು, ಇಲ್ಲೇ ಬೆಳೆದವರು. ಎಷ್ಟೇ ಸಾಹುಕಾರ ಇದ್ರೂ ಕೂಡ, ಊರುಗೂರ ಕೊಂಡ್ಕೊಂಡಿದ್ರು ಕೂಡ ನನ್ನ ಪ್ರೀತಿಸೋರು ಮಾತ್ರ ನಂಗೆ ಸೆಲೆಬ್ರಿಟೀಸು. ಈ ಸೆಲೆಬ್ರಿಟೀಸ್ ಬಗ್ಗೆ ಅವರು ಬಹಳಷ್ಟು ಸಾರಿ ಬಾರಿ ಹೇಳಿದ್ದಾರೆ. ಅವರ ಎದೆ ಮೇಲೆ ಅಚ್ಚೆ ಕೂಡ ಹಾಸ್ಕೊಂಡಿದ್ದಾರೆ ಸೆಲೆಬ್ರಿಟೀಸ್ ಅಂತೇಳಿ. ಆ ಸೆಲೆಬ್ರಿಟೀಸ್ಗೆ ಅವರು ತುಂಬಾ ಅಭಿಮಾನಿಗಳು. ಸೆಲೆಬ್ರಿಟೀಸ್ ಅಂದ್ರೆ ಅವರ ಅಭಿಮಾನಿಗಳಿಗೆ ಅವರು ಕೊಡ್ತಕ್ಕಂಥ ಗೌರವದಿಂದಾಗಿ ಆ ಮುನ್ಸೂಚನಾ ಪ್ರಕಾರವಾಗಿ ಆ ಎದೆ ಮೇಲೆ ಒಂದು ಅಚ್ಚೆ ಹಾಕ್ಸ್ಕೊಂಡಿದ್ದಾರೆ. ಆ ಅಚ್ಚೆ ಮತ್ತೊಂದಿಷ್ಟು ಅವ್ರು ಯಾವತ್ತಿದ್ರು ಕೂಡ, ಅವ್ರು ಎಷ್ಟೇ ಸಾಹುಕಾರ ಇದ್ರು ಕೂಡ ಅಷ್ಟೇ, ಅವ್ರು ಎಷ್ಟೇ ಬಡವರಿದ್ರು ಕೂಡ ಅಷ್ಟೇ, ಊರುಗೂರು ಕೊಂಡ್ಕೊಂಡಿರುವಂಥ ಸಾಹುಕಾರ ಇದ್ರು ಕೂಡ ನನ್ನ ಪ್ರೀತಿಸೋರು ಮಾತ್ರ ನನಗೆ ಸೆಲೆಬ್ರಿಟೀಸು ಎನ್ನುವಂಥದ್ದನ್ನ ಮತ್ತೆ ಆ ಒಂದು ಹಾಡಿನ ಮುಖಾಂತರ ತಿಳಿಸಿದ್ದಾರೆ. ಅದೇ ರೀತಿಯಾಗಿ ಇಲ್ಲಿ ಮತ್ತೊಂದು ಚರಣದಲ್ಲಿ ಬರುವಂಥದ್ದು, ಪ್ರತಿಭೆಗಿಲ್ಲಿ ಕೊನೆ ಇಲ್ಲ, ಕಾಲು ಎಳೆಯೋರು ಕಮ್ಮಿ ಇಲ್ಲ. ವಾ, ಇದು ಕೂಡ ಒಂದೊಳ್ಳೆ ಲೈನು. ಪ್ರತಿಭೆಗಿಲ್ಲಿ ಕೊನೆ ಇಲ್ಲ, ಕಾಲು ಎಳೆಯೋರು ಕಮ್ಮಿ ಇಲ್ಲ. ಅಂದ್ರೆ ಅವರು ಬೆಳೆದಿರುವಂತಹ ಹಾದಿಗಳಲ್ಲಿ ಅವ್ರ ಹತ್ರ ಪ್ರತಿಭೆ ಇತ್ತು, ಆದ್ರೆ ಕಾಲು ಎಳೆಯೋರು ತುಂಬಾ ಜನ ಇದ್ರು ಎನ್ನುವಂತಹ ಸಂದೇಶವನ್ನು ಕೊಡ್ತಾ ಹೋಗ್ತಿದ್ದಾರೆ. ನುಗ್ಗಿ ನೀನು ಮುಂದೆ ಬಂದು ನಿಂತ್ರೆ ನಿಮ್ಗೆ ಯಶಸ್ಸು, ಅಕ್ಕಪಕ್ಕದವ್ರ ಮಾತು ಕೇಳಿ ಅಡ್ರೆಸ್ ಇಲ್ದಂಗ ಆಗೋಗ್ಬೇಡಿ, ನಮ್ಮ ನಂಬಿದವ್ರು ನಿಮ್ಮ ನಂಬಿದವ್ರು ನೀವೇ ತಾನೇ the boss, ನಿಮ್ಮ ಪ್ರೀತಿಗೆ ಚಿರಋಣಿನ ಎಲ್ಲ ನಮ್ಮವ್ರು ಅಂತ ಬಾಳೋಣ. ವಾವ್, ಇಲ್ಲೂ ಒಂದು ಕೂಡ ಒಂದು ಲೈನ್ ಇದೆ. ಅಕ್ಕಪಕ್ಕದವ್ರ ಮಾತು ಕೇಳಿ ಅಡ್ರೆಸ್ ಇಲ್ದಂಗ ಆಗೋಗ್ಬೇಡಿ. ಅಂದ್ರೆ ನಾವೆಲ್ಲ ಅವ್ರ ಇವ್ರ ಮಾತು ಕೇಳಿ ಸಿನಿಮಾದಲ್ಲಿ ಏನು ಸಾಧನೆ ಮಾಡೋಕ್ಕಾಗಲ್ಲ, ನನ್ನ ಹತ್ರ ಪ್ರತಿಭೆ ಇದೆ, ನನ್ನನ್ನು ಯಾರೂ ಬೆಳೆಸ್ತಾ ಇಲ್ಲ, ಇದೆಲ್ಲ ಬೇಡ, ಮುಚ್ಕೊಂಡು ಮುಂದೆ ಬರ್ರಿ. ಅದಾದ ನಂತರ ಅಡ್ರೆಸ್ ಇಲ್ದಂಗೆ ಆಗೋಗ್ಬೇಡಿ, ಅವ್ರಿವ್ರ ಮಾತು ಕೇಳಬೇಡ್ರಿ, ಮತ್ತೆ ಅವ್ರಿವ್ರ ಮಾತು ಕೇಳಿ ಮತ್ತೆ ಇರೋದು ನಿಮ್ಮ ಪ್ರತಿಭೆಯನ್ನು ಹೊರಗಡೆ ಹಾಕ್ಲಾರ್ದೆ ನೀವು ಕಳ್ಕೋಬೇಡ್ರಿ. ನಿಮ್ಮದೇ ಆದಂಥ ಒಂದು ಪ್ರತಿಭೆ ಇದ್ರೆ ಖಂಡಿತವಾಗಿಯೂ ನೀವು ಇವತ್ತೆಲ್ಲ ನಾಳೆ ಬೆಳಿತೀರಿ ಅನ್ನುವಂಥ ಸಂದೇಶವನ್ನು ಕೊಡ್ತಾ ಇದ್ದಾರೆ. ನಿಮ್ಮ ನಂಬಿದವರಿಗೆಲ್ಲ ನೀವೇ ತಾನೇ the boss ಅಂತ. ನನ್ನನ್ನೆಲ್ಲರೂ ನೀವು ಡಿ ಬಾಸ್ ಅಂತ ಕರಿತಾ ಇದ್ರಿ, ನಾನು ನಿಮ್ಮನ್ನು ಬಾಸ್ ಅಂತ ಕರಿತಾ ಇದ್ದೀನಿ. The boss, D boss ಅಲ್ಲ, the boss ಅಂತೇಳಿ ಕರೀತಾ ಇದ್ದಾರೆ. ಅಂದ್ರೆ ನಮಗೆ ಅಭಿಮಾನಿಗಳೇ ಬಾಸು ಮತ್ತು ನಮ್ಮ ಮನೆಯವರಿಗೆ ನಾವೇ ಬಾಸು, ಯಾವತ್ತಿದ್ರು ಬೇರೆಯವ್ರಿಗೆ ಯಾರಿಗೂ ಬಾಸ್ ಆಗಕ್ಕಾಗಲ್ಲ ಎನ್ನುವಂಥ ಮುನ್ಸೂಚನೆಯನ್ನು ಕೂಡ ಕೊಡ್ತಾ ಇದ್ದಾರೆ. ನಿಮ್ಮ ಪ್ರೀತಿಗೆ ಚಿರಋಣಿನ, ಎಲ್ಲ ನಮ್ಮೋರ್ ಅಂತ ಬಾಳೋಣ. ಇಲ್ಲಿ ನೋಡ್ರಿ, ಎಷ್ಟೋ ವಿಮರ್ಶೆಗಳು ಬಂದವು, ಎಷ್ಟೋ ಟೀಕೆಗಳು ಬಂದ್ರು ಕೂಡ ನಿಮ್ಮ ಪ್ರೀತಿಗೆ ನಾ ಚಿರಋಣಿ. ಅಂದ್ರೆ ನೀವು ಅಭಿಮಾನಿಗಳು ಯಾವತ್ತೂ ಕೂಡ ಸದಾ ಅವ್ರ ಜೊತೆಗೆ ಇದ್ದೀರಿ, ದರ್ಶನ್ ಸರ್ ಜೊತೆಗೆ ಇದ್ದೀರಿ. ಹಾಗಾಗಿ ಅವರೆಲ್ಲೂ ಕೂಡ ನಿಮ್ಮನ್ನು ಬಿಟ್ಕೊಟ್ಟಿಲ್ಲ, ನೀವು ಕೂಡ ಅವರನ್ನು ಬಿಟ್ಕೊಟ್ಟಿಲ್ಲ ಅನ್ನುವಂಥ ಕಾರಣಕ್ಕೋಸ್ಕರ ಅವರು ನಿಮ್ಮ ಪ್ರೀತಿಗೆ ಚಿರಋಣಿನ, ಎಲ್ಲ ನಮ್ಮೋರ್ ಅಂತ ಬಾಳೋಣ. ಯಾರೇ ಏನೇ ಅಂದ್ರೂ ಕೂಡ ಕನ್ನಡ ಇಂಡಸ್ಟ್ರಿ ನಮ್ದು, ಕನ್ನಡ ಚಿತ್ರರಂಗ ನಮ್ಮದು, ಕನ್ನಡ ಚಿತ್ರರಂಗದಲ್ಲಿ ನಾವೆಲ್ಲರೂ ಕೂಡ ಒಂದೇ. ಅಭಿಮಾನಿಗಳಿರ್ಬೋದು, ನನ್ನದೇ ನನ್ನದಲ್ಲದಂತಹ ಅಭಿಮಾನಿಗಳಿರ್ಬೋದು, ಏನೇ ಟೀಕೆ ಮಾಡಿರ್ಬೋದು, ಅವರೆಲ್ಲರೂ ಕೂಡ ನಮ್ಮವರೇ ಅನ್ನುವಂಥ ಬಾಳೋಣ ಎನ್ನುವಂಥ ವಿಚಾರದೊಳಗೆ ಅವರು ಒಂದು ಸಂದೇಶವನ್ನು ಕೊಡಿದ್ರೆ ಸಾಂಗ್ ಮಾತ್ರ ಅಲ್ಟಿಮೇಟ್ ಆಗಿದೆ. ನೀವು ಕೂಡ ಹೋಗಿ ನೋಡ್ರಿ. ಇದೀಗ ಇದ್ರೆ ನೆಮ್ಮದಿಯಾಗಿರ್ಬೇಕೆನ್ನುವಂಥ ಹಾಡು ಟ್ರೆಂಡ್ ಆಗಬಹುದಂತ ಎಲ್ಲಾ ಸಾಧ್ಯತೆಗಳಿದಾವೆ. ಹಾಗೂ ಒಂದು ವಿಚಾರವನ್ನು ಮತ್ತೊಮ್ಮೆ ಪ್ರಸ್ತುತಪಡಿಸೋದಾದ್ರೆ, ಈ ಒಂದು ಇದ್ರೆ ನೆಮ್ಮದಿಯಾಗಿರ್ಬೇಕೆನ್ನುವಂತಹ ಸಾಂಗ್ ಏನೋ ಹೊರಗಡೆ ಬಂತು, ಬಿಡುಗಡೆ ಬಂತು. ಬಟ್ ದರ್ಶನ್ ಸರ್ ಮಾತ್ರ ಮೌನವಾಗಿ ಆ, ಇವತ್ತೇನೋ ಜೈಲಲ್ಲಿ ಕಳೀತಾ ಇದ್ದಾರೆ. ಆದ್ರೂ ಕೂಡ ಆ ಪ್ರಕರಣದ ಬಗ್ಗೆ ನಾವು ಮಾತಾಡಕ ಸಾಧ್ಯ ಇಲ್ಲ. ಆ ಒಂದು ಕಾನೂನಿನ ರೀತಿಯಲ್ಲಿ ಆ ಒಂದು ಪ್ರಕರಣ ತನಿಖೆಗೊಳ್ತಾ ಇದೆ ಹಾಗೂ ತನಿಖೆ ಪ್ರಾರಂಭದಲ್ಲಿದೆ, ತನಿಖೆ ಹಂತದಲ್ಲಿದೆ. ಹಾಗಾಗಿ ಆ ಪ್ರಕರಣದ ಕುರಿತು ಅವರು ಆದಷ್ಟು ಬೇಗ, ಮನುಷ್ಯ ಎಡುವುದು ಸಹಜ, ತಿದ್ದಿಕೊಳ್ಳುವುದು ಮನುಜ ಎನ್ನುವಂಥ ಮಾತನ್ನ ಕೇಳಿದೀವಿ. ಅವರು ಹೊರಗಡೆ ಬರಲಿ ಅಥವಾ ಶಿಕ್ಷೆ ಆದ್ರೂ ಕೂಡ ಶಿಕ್ಷೆಯನ್ನು ಮುಗಿಸ್ಕೊಂಡು ಹೊರಗಡೆ ಬರಲಿ, ಅದೆಲ್ಲವನ್ನು ಕೂಡ ನಾವು ಯಾರು ಕೂಡ ಪ್ರಶ್ನೆ ಮಾಡುವಂಥ ಹಂತದಲ್ಲಿದ್ದ ಆ ನಾವು ಅಭಿಮಾನಿಗಳಾಗಿ ಮತ್ತು ಅಭಿಮಾನಿಗಳ ಪರವಾಗಿ ಕೇಳಿಕೊಳ್ಳೋದು ಒಂದೇ, ಆದಷ್ಟು ಬೇಗ ಅವರು ಹೊರಗಡೆ ಬರಲಿ. ಆ ಒಂದು ವಿಷಯದಿಂದ ಇದ್ರೆ ನೆಮ್ಮದಿಯಾಗಿರ್ಬೇಕನ್ನುವಂಥ ಹಾಡಿನ ಮುಖಾಂತರ ಅಲ್ಲೂ ಕೂಡ ನೆಮ್ಮದಿ ಸಿಗ್ಲಿ, ಹೇಗೆ ಇದ್ರೂ ಕೂಡ ನೆಮ್ಮದಿಯಿಂದ ಇರಲಿ ಅನ್ನುವಂಥದ್ದನ್ನು ಹಾರೈಸುತ್ತಾ ಈ ಒಂದು ಹಾಡಿನ ಬಗ್ಗೆ ಇವತ್ತೆಲ್ಲರೂ ಕೂಡ ನೀವು ನೀವು ನೋಡ್ಬೇಕನ್ನುವಂಥ ಬಯಸಿದ್ದೆ ಆದಲ್ಲಿ ಸರಿಗಮಪ ಎನ್ನುವಂಥ ಯೂಟ್ಯೂಬ್ ಚಾನಲ್ ಸಿಗ್ತದೆ, ಹೋಗಿ ನೋಡ್ಕೊಂಬನ್ನಿ. ಧನ್ಯವಾದಗಳು, thank you.